ಹಾಯ್ ಹಲೋ ನಮಸ್ತೆ ಎಲ್ರಿಗೂ, welcome back to my Suma lifestyle and makeover YouTube ಚಾನಲ್ಗೆ. ಏನಿವತ್ತು ದೇವ್ರ ಮನೇಲಿರೋ ಸಾಮಗ್ರಿಗಳನ್ನೆಲ್ಲ ಈ ರೀತಿಯಾಗಿ ತಂದಿಟ್ಟಿದ್ದೀರಲ್ಲ ಅಂತೇಳಿ ನೋಡ್ತಾ ಇದ್ದೀರಾ. ಸೊ ನೋಡಿ, ಇದು ಯಾವ ರೀತಿ ಪಳಪಳ ಪಳ ಅಂತೇಳಿ ಬಂಗಾರದ ರೀತಿಯಾಗಿ ಹೊಳಿತಾ ಇದೆ ಅಂತೇಳಿ ನೋಡಿ. ಇದನ್ನು ಚಿಟಿಕೆ ಹೊಡೆಯೋದ್ರಲ್ಲಿ ನಾವು ಕ್ಲೀನ್ ಮಾಡ್ಕೋಬೋದು ಆರಾಮಾಗಿ. ಎಷ್ಟು ನೀಟಾಗಿ ಕ್ಲೀನ್ ಮಾಡ್ಕೋಬೋದು ಅಂತ ಹೇಳಿದ್ರೆ ಅಷ್ಟೇ ಸ್ವಚ್ಛವಾಗಿ ತುಂಬ ಚೆನ್ನಾಗಿರುತ್ತೆ, ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಅದು ಹೇಗೆ ಅಂತ ಹೇಳಿದರೆ, ಇದೊಂದು ನೀರಿಂದ ನಾವು ಮುಳುಗಿಸಿಟ್ರೆ ಸಾಕು, ಎಂಥ ಜಿಡ್ಡಿನ ಕಲೆ ಆಗಿರ್ಬೋದು, ಎಂಥ ಕಿಲುಬಿದ್ರೂ ಕೂಡ ಹೋಗುತ್ತೆ. ಸೊ ಇವತ್ತಿನ ಹೋಮ್ ಟಿಪ್ಸ್ನ ನಾನು ನಿಮಗೆ ತಂದಿದ್ದೀನಿ. ಸೊ ಇವತ್ತು ಯಾವುದೇ ಕೂಡ ರೆಸಿಪಿ ಇರೋದಿಲ್ಲ. ಸೊ ಈ ಒಂದು ಟಿಪ್ಸ್ನ ಬಳಸಿ ನೋಡಿ. ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಗಂಟೆಗಟ್ಟಲೆ ನಮಗೆ ಕೈ ನೋವು ಆಗೋ ಥರ ಉಜ್ಕೊಂತ ಕೂರೋದು ಬೇಡ. ಆಮೇಲೆ ಕೈಗಳು ಕೂಡ ತುಂಬಾ ರಫ್ ಅನಿಸ್ಬಿಡುತ್ತೆ. ಸೊ ಇದನ್ನು ಈಸಿಯಾಗಿ ಯಾವ ರೀತಿ ನಾನು ಕ್ಲೀನ್ ಮಾಡ್ತೀನಿ ಅಂಥೇಳಿ ನೋಡಿ. ಸೊ ಇದೊಂದು ನೀರಿದ್ದರೆ ಸಾಕು, ಇದರಲ್ಲಿ ಮುಳುಗಿಸಿಟ್ರೆ ಸಾಕು, ಬೇಗನೆ ನಾವು ಹಿತ್ತಾಳೆ, ಕಂಚು, ತಾಮ್ರ ಈ ರೀತಿಯಾಗಿ ಪೂಜಾ ಸಾಮಗ್ರಿಗಳನ್ನು ನಾವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ಉಜ್ಜೋದು ಬೇಡ, ತಿಕ್ಕೋದಂತೂ ಮೊದಲೇ ಬೇಡ. ನಮ್ಮ ಕೈಗಳಿಗೂ ಕೂಡ ಒಂದು ಸ್ವಲ್ಪ ರೆಸ್ಟ್ ಸಿಗುತ್ತೆ. ಸೊ ಇದು ಈ ಒಂದು ಟಿಪ್ಸ್ನ ನೀವು ಬಳಸಿ ನೋಡಿ, ತುಂಬಾ ನಿಮಗೂ ಕೂಡ ಅನುಕೂಲ ಆಗುತ್ತೆ. ಯಾರೆಲ್ಲ ಈ ರೀತಿಯಾಗಿ ಪೂಜಾ ಸಾಮಗ್ರಿಗಳನ್ನು ತಿಕ್ಕಿ ಉಜ್ಜಿ ಸುಸ್ತಾಗಿರ್ತೀರ ಅವರಿಗೆಲ್ರಿಗೂ ಕೂಡ ಇದು ಉಪಯೋಗ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋನ ಕೊನೆವರೆಗೂ ಎಂಡ್ವರೆಗೂ ಮಿಸ್ ಮಾಡದೆ ನೋಡಿ. ನೋಡಿ ಯಾವ ರೀತಿಯಾಗಿ ಗಂಟೆ ಅದೆಲ್ಲ ಎಷ್ಟು ಶೈನಿಂಗ್ ಹೊಳಿತಾ ಇದೆ ಅಂತೇಳಿ. ಸೊ ಬನ್ನಿ ಹಾಗಿದ್ದರೆ ಇವತ್ತಿನ ಒಂದು ಹೋಮ್ ಟಿಪ್ಸ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಇದನ್ನು ಯಾವ ರೀತಿಯಾಗಿ ನಾನು ಆರಾಮಾಗಿ ಈಸಿಯಾಗಿ ಕ್ಲೀನ್ ಮಾಡಿಕೊಂಡೆ ಅಂತೇಳಿ. ಸೊ ಹಾಗಿದ್ದರೆ welcome back to my Suma lifestyle and makeover YouTube ಚಾನಲ್ಗೆ. ಇದಕ್ಕೆ ನಾನು ಮೊದಲಿಗೆ ಪೀತಾಂಬರಿ ತೊಗೋತಾ ಇದ್ದೀನಿ ಅಂತ ಅಂದ್ಕೊಂಡ್ರಾ? ಸೊ ಖಂಡಿತ ಇಲ್ಲ. ಪೀತಾಂಬರಿ ಆಗಿರ್ಬೋದು, ಹುಣಸೆಹಣ್ಣು ಆಗಿರ್ಬೋದು, ಹಾಗೆ ಸೋಪ್ ಆಗಿರ್ಬೋದು, ನಾನು ಇದು ಯಾವುದನ್ನು ಕೂಡ ಉಪಯೋಗಿಸ್ತಾ ಇಲ್ಲ. ಸೊ ನಾನು ಏನು ಹಾಕ್ತಾಯಿದ್ದೀನಿ, ಅದೊಂದು ಮೂರೇ ಮೂರು ಪದಾರ್ಥನ ಹಾಕಿ ನೋಡಿ. ಸೊ ನಿಮಗೆ ತುಂಬಾ ಯೂಸ್ಫುಲ್ ಅನಿಸುತ್ತೆ, ಒಂದು ಮ್ಯಾಜಿಕ್ ಅಂತಲೇ ಹೇಳ್ಬೋದು, ಒಂದು ಮಿರಾಕಲ್ ಅಂತಲೇ ಹೇಳ್ಬೋದು. ಸೊ ಬನ್ನಿ ಹಾಗಿದ್ದರೆ ಹೊಸಬ್ರು ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ದಯವಿಟ್ಟು ಕೇಳ್ತಾ ಇದ್ದೀನಿ. ಸೊ ಬನ್ನಿ ಹಾಗಿದ್ದರೆ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಒಂದು ಬೇಷನಲ್ಲಿ ನೀರನ್ನ ಹಾಕಿ ಇಟ್ಟಿದ್ದೀನಿ. ನಾವು ಸ್ನಾನ ಮಾಡೋದಕ್ಕೆ ಏನು ಉಪಯೋಗಿಸ್ತೀವಲ್ವ, ಆ ನೀರನ್ನ ಹಾಕಿದ್ದೀನಿ. ಸೊ ಅದಕ್ಕೆ ನಾನಿವಾಗ ಸಾಲ್ಟನ್ನ ಹಾಕ್ತಾಯಿದ್ದೀನಿ. ಸಾಲ್ಟ್ ಅಂದರೆ ಪುಡಿ ಉಪ್ಪು ಅಂತ ಹೇಳ್ತೀವಲ್ವ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಪುಡಿ ಉಪ್ಪನ್ನ ಹಾಕಿಬಿಟ್ಟು ಈ ರೀತಿಯಾಗಿ ಮಿಕ್ಸ್ ಮಾಡಿ ನೀಟಾಗಿ ಅದು ನೀರಲ್ಲಿ ಕರಗಬೇಕು. ಸೊ ನಂತರ ನಾನು ವಿನಿಗರ್ನ ಹಾಕ್ತಾಯಿದ್ದೀನಿ. ವಿನಿಗರ್, ಕುಕ್ಕಿಂಗ್ ವಿನಿಗರ್ ಗೊತ್ತಲ್ವ, ಸೊ ಅದನ್ನು ಕೂಡ ಇದಕ್ಕೆ ಹಾಕ್ತಾಯಿದ್ದೀನಿ. ಒಂದು ಒಂದು ಕಪ್ಪಲ್ಲಿ, ಒಂದು ಟೀ ಕುಡಿಯೋ ಕಪ್ಪಲ್ಲಿ ಒಂದು ಎರಡು ಕಪ್ ಆಗೋವಷ್ಟು ಇದಕ್ಕೆ ನಾನು ಹಾಕಿದ್ದೀನಿ. ನೆಕ್ಸ್ಟ್ ನಾನು ಇದಕ್ಕೆ ಡಿಶ್ ವಾಷರ್ ಹಾಕಿದ್ದೀನಿ. ಡಿಶ್ ವಾಷರ್ ಏನು ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡ್ತೀವಲ್ವ, ಯಾವುದಾದ್ರೂ ಡಿಶ್ ವಾಷರ್ನ ನೀವು ಹಾಕ್ಕೊಳ್ಳಿ. ಹಾಕ್ಕೊಂಡು ಈ ಮೂರೇ ಮೂರು ಪದಾರ್ಥನ ಹಾಕಿಬಿಟ್ಟು ನೀಟಾಗಿ ಇದು ಕರಗೋ ಹಾಗೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀಟಾಗಿ ಮಿಕ್ಸ್ ಮಾಡಿ. ಸೊ ತುಂಬ ಯೂಸ್ಫುಲ್ ಆಗುತ್ತೆ, ನೀವೇ ನೋಡ್ತಾ ಇರಿ ಯಾವ ರೀತಿ ಇದು ಮ್ಯಾಜಿಕ್ ಆಗುತ್ತೆ ಅಂತೇಳಿ. ಸೊ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಂತರ ಈ ಕಡೆ ನೋಡಿ, ನಮ್ಮನೆಯ ಪೂಜಾ ಸಾಮಗ್ರಿಗಳು ಯಾವ ರೀತಿಯಾಗಿ ಜಿಡ್ಡಾಗಿರ್ಬೋದು, ಈ ರೀತಿ ಕಿಲುಬಾಗಿರ್ಬೋದು, ಹೇಗಾಗಿದೆ ಅಂತೇಳಿ ನೋಡಿ. ಹಿತ್ತಾಳೆ ಮತ್ತು ಕಂಚು ಈ ರೀತಿಯಾಗಿ ದೀಪ ನೋಡಿ ಯಾವ ರೀತಿಯಾಗಿ ಜಿಡ್ಡಿನ ಅಂಶ ಆಗಿರ್ಬೋದು. ಪ್ಲೇಟ್ ನೋಡಿ ಇದು ಎಷ್ಟು ಕಿಲುಬಾಗಿದೆ ಅಂತೇಳಿ ನೋಡಿ. ಈ ಚೊಂಬು ನೋಡಿ ಯಾವ ರೀತಿಯಾಗಿದೆ ಅಂತೇಳಿ, ಕಳಸದ ಚೊಂಬು ನೋಡಿ, ಇದು ತಾಮ್ರದ್ದು ಯಾವ ರೀತಿಯಾಗಿ ಕಿಲುಬಿನ ಕಲೆಗಳು ನೋಡಿ ಹೇಗಾಗಿದೆ ಅಂತೇಳಿ. ಸೊ ಇದೆಲ್ಲವೂ ಕೂಡ ಈ ದೀಪಗಳನ್ನೆಲ್ಲ ಈ ರೀತಿಯಾಗಿ ಬಿಚ್ಚಿಬಿಟ್ಟು ಹಾಕೋಣ. ಯಾಕೆಂತೇಳಿದ್ರೆ ನೀರಿನಲ್ಲಿ ಮುಳುಗಿಸ್ಬೇಕಲ್ವ, ಹಾಗಾಗಿ ಈ ರೀತಿಯಾಗಿ ಬಿಚ್ಚಿದ್ರೆ ಓಪನ್ ಆಗುತ್ತೆ. ಈ ರೀತಿ ಒಂದೊಂದಾಗಿ ನಾನು ಓಪನ್ ಮಾಡಿ ಇಡ್ತಾಯಿದ್ದೀನಿ ದೀಪಗಳನ್ನು ಮಾತ್ರ. ಈ ಗಂಟೆ ನೋಡಿ ಯಾವ ರೀತಿ ಆಗಿದೆ ಅಂತೇಳಿ. ಸೊ ಇದೆಲ್ಲವನ್ನೂ ಕೂಡ ಒಂದು ಚಿಟಿಕೆ ಹೊಡೆಯೋದ್ರಲ್ಲಿ ನಾನು ಕ್ಲೀನ್ ಮಾಡೋದು ಹೇಗೆ ಅಂತೇಳಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಇದಿಷ್ಟು ಏನು ನಾವು ನೀರಿಗೆ ಮಿಕ್ಸ್ ಮಾಡಿಟ್ಟಿದ್ವಲ್ವ, ಆ ನೀರಿಗೆ ಇವಾಗ ಒಂದೊಂದಾಗಿ ಈ ರೀತಿಯಾಗಿ ಮುಳುಗಿಸಿ ಇಟ್ಬಿಡೋಣ. ಒಂದೊಂದಾಗಿ ಎಲ್ಲವನ್ನೂ ಕೂಡ ಈ ರೀತಿಯಾಗಿ ನೀರಿನಲ್ಲಿ ಮುಳುಗಿಸಿ ಇಡಬೇಕು. ಒಂದು ಹತ್ತು ನಿಮಿಷ ಬಿಟ್ಕೊಂಡು ನೋಡಿ. ನಾನು ಇವಾಗ ಚೊಂಬನ್ನ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತಾ ಇದ್ದೀನಿ. ಈ ಚೊಂಬಿಗೆ ಅರ್ಧ ಭಾಗವಷ್ಟು ಆಗೋವಷ್ಟು ಮಾತ್ರ ನೀರಿನಲ್ಲಿ ಮುಳುಗಿದೆ ಅಷ್ಟೇ. ಸೊ ನೋಡಿ, ಈ ರೀತಿ ನೀರಿನಲ್ಲಿ ತಿರುಗಿಸ್ತಾ ಬಂದ್ರೇ ಯಾವ ರೀತಿ ಕಲರ್ ಬರುತ್ತೆ ಅಂತೇಳಿ ನೋಡಿ, ಎಷ್ಟು ಬೇಗನೆ ಇದು ಎಫೆಕ್ಟ್ ಕೊಡುತ್ತೆ ಅಂತೇಳಿ. ಸೊ ನೋಡಿ, ಇವಾಗ ಒಂದು ಅರ್ಧ ಭಾಗ ನೀರನ್ನ ಅಲ್ಲಿ ಹಾಕಿ ನಾನು ಈ ರೀತಿಯಾಗಿ ಚೊಂಬಿಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಅದು ಮಿರಾಕಲ್ ನಿಮಗೆ ರಿಸಲ್ಟ್ ಪಕ್ಕಾ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ಎಲ್ಲವನ್ನೂ ಕೂಡ ನಾನು ನೀರಿನಲ್ಲಿ ಈ ರೀತಿಯಾಗಿ ಡಿಪ್ ಮಾಡಿ ಇಡ್ತಾಯಿದ್ದೀನಿ. ಸೊ ಉಜ್ಜೋದೇನು ಬೇಡ, ತಿಕ್ಕೋದೇನು ಬೇಡ, ಒನ್ ಬೈ ಒನ್ನಾಗಿ ಒಂದು ಒಂದು ಎರಡೆರಡು ಸೆಕೆಂಡ್ ಬಿಟ್ಟು ಈ ರೀತಿಯಾಗಿ ತಿರುಗಿಸ್ತಾ ಬಂದರೆ ಸಾಕು, ಅಷ್ಟೇ. ಈಗ ನೋಡಿ, ಪ್ರಾಕ್ಟಿಕಲಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನು ಅರ್ಧ ಭಾಗ ನಾನು ಚೊಂಬನ್ನ ಈ ರೀತಿಯಾಗಿ ನೀರಿನಲ್ಲಿ ಮುಳುಗಿಸಿಟ್ಟಿದ್ನಲ್ವ, ಸೊ ಆ ಒಂದು ಭಾಗನ ನೀರಿನಲ್ಲಿ ಮುಳುಗಿಸಿಟ್ಟಿರೋಂಥ ಭಾಗನ ನೋಡಿ ನೀವು ಯಾವ ರೀತಿ ಆಗಿದೆ ಅಂತೇಳಿ. ಸೊ ನೋಡಿ ಎಫೆಕ್ಟ್ ನೋಡಿ, ಅಲ್ಲಿ ನೀರಿನಲ್ಲಿ ಮುಳುಗಿಸಿಟ್ಟಿರೋಂಥ ಭಾಗನ ನೋಡಿ ಅದು ಎಷ್ಟು ಶೈನಿಂಗ್ ಹೊಳಿತಾ ಇದೆ. ಈ ಕಡೆ ಮೇಲ್ಭಾಗನ ನೋಡಿ ಯಾವ ರೀತಿ ಕಲರ್ ಚೇಂಜ್ ಆಗಿದೆ ಅಂತೇಳಿ. ಸೊ ಅಷ್ಟೇ, ಈ ಮಿರಾಕಲ್ ವಾಟರ್ನ ಒಂದು ಚಮತ್ಕಾರ ಅಂತಲೇ ಹೇಳ್ಬೋದು. ಸೊ ನೀವೇನು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ನೀರಿನಲ್ಲಿ ಈ ರೀತಿ ಡಿಪ್ ಮಾಡಿಟ್ಟರೆ ಸಾಕು. ನಾನೀಗ ಫುಲ್ಲು ನೀರನ್ನ ಇವಾಗ ಈ ಕಡೆ ಭಾಗನೂ ಕೂಡ ನಾನಿವಾಗ ಡಿಪ್ ಮಾಡಿ ತೋರಿಸ್ತೀನಿ. ಸೊ ಒಂದೊಂದು ಎರಡು ಮೂರು ಸೆಕೆಂಡ್ ಬಿಟ್ಟು ನೋಡಿದ್ರೆ ಒಂದು ರೀತಿ ಫಳ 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 ಅಂತ ಹೊಳಿತಾ ಇರುತ್ತೆ ಈ ಎಲ್ಲ ಸಾಮಗ್ರಿಗಳು ಕೂಡ. ಸೊ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಮನೆಯಲ್ಲಿರೋ ಹೆಣ್ಮಕ್ಳಿಗಂತೂ ಈ ಒಂದು ಹೋಮ್ ಟಿಪ್ಸ್ ಬಹಳ ಉಪಯೋಗ. ಗಂಟೆಗಟ್ಟಲೆ ಕೂತ್ಕೊಂಡು ಉಜ್ಜಿ ಕೈಯೆಲ್ಲ ನೋವು ಮಾಡ್ಕೊಳೋ ಬದಲು ಈ ಒಂದು ಟಿಪ್ಸ್ನ ಉಪಯೋಗಿಸಿ ತುಂಬಾ ಆರಾಮಾಗಿ ಅನಿಸುತ್ತೆ. ಸೊ ಇಲ್ಲಿ ನೋಡಿ, ಈ ರೀತಿ ದೀಪ ಇದೆಯಲ್ವ, ಸೊ ಇದನ್ನು ನಾವು ಕೈಯಲ್ಲಿ ಈ ರೀತಿಯಾಗಿ ಎರಡೆರಡು ಸೆಕೆಂಡ್ ಈ ರೀತಿಯಾಗಿ ನೀರಿನಲ್ಲಿ ಅದೇ ನೀರಿನಲ್ಲಿ ಈ ರೀತಿ ಮಾಡಿ ಇಟ್ಟರೆ ಸಾಕು. ಸೊ ನಿಮಗೆ ಮಿರಾಕಲ್ ಗೊತ್ತಾಗಿದೆ, ಇವಾಗ ಫ್ಯಾಕ್ಟ್ನ ನಾನು ತಿಳಿಸಿದ್ದೀನಿ. ಸೊ ನಿಮಗೆಲ್ಲರಿಗೂ ಹೇಗಿತ್ತು ಇವತ್ತಿನ ಒಂದು ವಿಡಿಯೋ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈಗ ನೋಡಿ, ಇದು ಫೈನಲಾಗಿ ಎಲ್ಲದೂ ಕೂಡ ಆಗಿದೆ. ಸೊ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ಬಿಟ್ಟು ನಾನು ನೋಡ್ತಾ ಇದ್ದೀನಿ ನೋಡಿ. ಇವಾಗ ನೋಡಿ, ಈ ರೀತಿ ಚೊಂಬು ನೋಡಿ ಎಷ್ಟು ಫಳಫಳ ಫಳ ಅಂತೇಳಿ ಹೊಳಿತಾ ಇದೆ ಅಂತೇಳಿ ನೋಡಿ. ಒಂದೊಂದಾಗಿ ನಾನಿವಾಗ ತೆಗೆದುಬಿಟ್ಟು ತೋರಿಸ್ತೀನಿ. ಈ ಪ್ಲೇಟ್ ನೋಡಿ ಯಾವ ರೀತಿ ಕಿಲುಬಿತ್ತಲ್ವ, ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ಸೊ ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಆರಾಮಾಗಿ ಈಸಿಯಾಗಿ ನಾವು ಇದೊಂದು ಮೂರೇ ಮೂರು ಐಟಮ್ ಹಾಕಿದ್ರೆ ಸಾಕು, ನೀವು ಆರಾಮಾಗಿ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ರೀ ದೀಪದ ಕಂಬ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತೇಳಿ. ನೀರಿನಲ್ಲಿ ಡಿಪ್ ಮಾಡಿದ್ರೆ ಸಾಕು ಕಣ್ರಿ, ತುಂಬಾ ನೀಟಾಗುತ್ತೆ. ಈ ಗಂಟೆ ನೋಡಿ ಮೊದಲು ಹೇಗಿತ್ತು, ಈಗ ಹೇಗಾಗಿದೆ ಅಂತೇಳಿ. ಈಗ ಫೈನಲಾಗಿ ಒಂದೊಂದಾಗಿ ತೆಗೆದುಬಿಟ್ಟು ತೋರಿಸ್ತೀನಿ ನೋಡಿ. ತುಂಬಾ ಇಷ್ಟ ಆಯಿತು ನನಗಂತೂ ಈ ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ನಾನು ಮೊದಲೆಲ್ಲ ಪೀತಾಂಬರಿ ಹಾಕಿ, ಹುಣ್ಸೆಹಣ್ಣು ಹಾಕಿ, ಆಮೇಲೆ ಸಬೀನ ಹಾಕಿ ಏನೇನೋ ಸರ್ಕಸ್ ಮಾಡಿ ಎಲ್ಲ ಉಜ್ತಾ ಇದ್ದೆ ಒಂದು ಗಂಟೆಗಟ್ಟಲೆ. ಸೊ ಇದೊಂದು ಟಿಪ್ಸ್ನ ನನಗೆ ಬಂದಾಗಿಂದ ನನಗೆ ತುಂಬಾ ಅನುಕೂಲ ಆಗಿದೆ. ಸೊ ಈ ನೀರು ನೋಡಿ, ಈ ನೀರಿನಲ್ಲಿ ಇವಾಗ ಈ ಜಿಡ್ಡಿನ ಅಂಶ, ಕಿಲಿಬಿನ ಅಂಶ ಎಲ್ಲದಕ್ಕೂ ಕೂಡ ಬಿಟ್ಕೊಂಡು ಈ ರೀತಿಯಾಗಿ ನೀರಿನ ಕಲರ್ ಕೂಡ ಚೇಂಜ್ ಆಗಿದೆ. ಸೊ ಇವಾಗ ನೀಟಾಗಿ ತೆಗೆದುಬಿಟ್ಟು ನಾನು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಇಟ್ಟಿರೋ ಅಂಥದ್ದು. ಸೊ ನೋಡಿ ಹೇಗೆ ಯಾವ ರೀತಿ ಬಂಗಾರದ ರೀತಿಯಾಗಿ ಪಳಪಳ ಪಳಪಳ ಅಂತೇಳಿ ಹೊಳಿತಾ ಇದೆ ಅಂತೇಳಿ. ಸೊ ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೊಂದು ಒಳ್ಳೆ ಟಿಪ್ಸೊಂದಿಗೆ ಹಾಗೆ ಮತ್ತೊಂದು ಒಳ್ಳೆ ರೆಸಿಪಿಯೊಂದಿಗೆ
ಮತ್ತೆ ನಾನು ಸಿಗ್ತೀನಿ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Okay, bye.